ಅಲ್ಲಿ ಒಂದು ಸ್ವಲ್ಪ ಕರ್ಕೊಂಡು ಹೋಗಪ್ಪ
ಇದು ಮನೆ ಇದು ಏರಿಯಾ ಎಷ್ಟು ದಿನ ಹಂಗಾಗಿಲ್ಲ?
ಮೂರು ಸರ್. ಇಲ್ಲ ಸರ್, ಮೂರು ಮೂರು.
S M Krishna sir ಪೀರಿಯಡ್ನಲ್ಲಿ ಆಗಿದೆ.
S M ಕೃಷ್ಣ ಅವರು ಉದ್ಘಾಟನೆ ಮಾಡಿ ಸರ್.
ಇಲ್ಲಿ ಇದನ್ನ ಯಾವಾಗ ಕ್ಲೀನ್ ಮಾಡ್ತೀರಿ ನೀವು? ಏನು ತಿನ್ಸ್ಬೇಕಾ ಇರೋದು? ಹೌದು, ಇದೇನಮ್ಮ ಚರಂಡಿ ಎಲ್ಲ ತುಂಬಿಟ್ಟದಲ್ಲ,
ಸರ್, ರೆಗ್ಯುಲರ್ ಮಾಡ್ತೀವಿ ಸ್ವಲ್ಪ ಭಾಳ ಕಡಿಮೆ ಇದೆ ಸರ್. ಮುಸ್ರೆ ಸ್ವಲ್ಪ ಹಾಕ್ತಾರೆ.
ಮುಸ್ರಿ ಯಾಕೆ ಹಾಕ್ತಾರೆ ಹೇಳಿ? ನೀವು ಅವ್ರು ಕೇಳಿದ್ರು ಪಾಪ ಎನ್ ಆರ್ ಎಫ್ ಅವ್ರಿಗೆ ಎಲ್ಲ ಸರ್, ನೀವು ಗಾಡಿ ಬರೋದ್ರೊಳಗಡೆ ನಾವು ಕೆಲ್ಸಕ್ಕೆ
ಹೌದು ಹೌದು, ರೆಗ್ಯುಲರ್ ಗಾಡಿ.
ಮೊನ್ನೆ ಕ್ಲೀನ್ ಮಾಡಿದ್ದೆ,
ಹೋಗ್ತೀವಿ, ಒಂದೆಲ್ಲಾರು ಡಬ್ಬಿ ಇಟ್ರಿ ದೊಡ್ಡದೊಂದು ಐಟ್ದು, ನಾವು ಅದ್ರಾಗ ಹಾಕಿಬಿಡ್ತೀವಿ ಅಂತ ಹೇಳಿದ್ರು.
ಡೈಲಿ ಹಾಕ್ತಾರೆ. ಮೊನ್ನೆ ಕ್ಲೀನ್ ಮಾಡಿ
ಪ್ರಾಕ್ಟಿಕಲ್ I ಹೇಳಿದ್ ಕರೆಕ್ಟ್. ಹಾಂ, ಮತ್ತೆ ಆ ಡಬ್ಬಿಗೆ ಏನಾಗುತ್ತೆ ಕಾಸ್ಟ್ಲಿ? ಡಬ್ಬಿ ಇಡಬಾರ್ದು. ಬಟ್ ಈ ನಮ್ಮ ಪರಿಸ್ಥಿತಿ ಏನಿದೆ, ಲೋಕಲ್ ಇಲ್ಲಿ ಜನ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತಾರೆ ದುಡಿಲಿಕ್ಕೆ, ನಿಮ್ಮ ಗಾಡಿ ಬರೋವರೆಗೆ ಕಾಯಲ್ಲ. ನೀವು ಡಬ್ಬಿ ಇಟ್ಟರೆ ಹಾಕಿ ಅಮೌಂಟ್
ಫೋನ್ ನಂಬರ್ ಇದೆ ಸರ್, ಅಮೌಂಟ್ ಇದೆ ಸರ್.
ಹಾಕಿದೆ ಒಂದು
ಹಾಂ ಸರ್, ಇಲ್ಲೇನು ಇದು ಹತ್ರ ಒಂದು ಗಂಟೆ ಹಾಕೊಂಡು ಇಲ್ಲೇ ಮಾಡ್ತೀನಿ.
ಅದಕ್ಕೆ ಇದನ್ನು ಬರೆಯೋಕೆ ಹೇಳಿ. ಇನ್ನೂರು ರೂಪಾಯಿ ಕೊಟ್ಟರೆ ತಗೋಲಿಕ್ಕೆ ಬಿಡಲ್ಲ.
ಆ ಪ್ರಾಬ್ಲಮ್ ಆಗುತ್ತೆ ಸರ್. ಆ ಮನ್ಯಾಗ ನಮಗೆ ಕೇಳಕ್ಕೆ ಮುಜುಗರ ಆಗ್ತದೆ.
ಗುಂಡಿ ತೆಗಿಯಕ್ಕೆ ಇದು ದೊಡ್ಡದಾಗುತ್ತೆ, ಬಟ್ ಎಲ್ಲ ಟೈಮು ಫ್ರೀ ಇರುತ್ತದು.
ಇಲ್ಲ ಸರ್, ಇಲ್ಲ ಸರ್, ನಮ್ಮದು ವರ್ಕ್ ಇರ್ತದೆ ಸರ್.
ಹಾಂ, ಅದಕ್ಕೆ ವರ್ಕ್ ಇರ್ತವೆ. ನೀನು ಇದು ಸುತ್ತಾಗ ಏನು ಮಾಡ್ತೀವಿ?
ಹ್ಞೂ, ಇಲ್ಲಿ ಇದೆ ಸರ್, ರೋಡ್ ಇದೆ, ಲೈಟ್ ಇದೆ, ಎಲ್ಲ ಇದೆ.
ಬೋರ್ಡ್ ಹಾಕಿದ್ದಾರೆ, ಬೋರ್ಡ್ ಹೇಳಿದ್ದು ನಾನು ಇಟ್ಕೊಂಡು ನಡಿಬೇಕು. ಏ ಇಟ್ಕೊಂಡ್ರೆ ಅವ್ರು ಪೇಂಟ್ ಮಾಡ್ಸಕ್ಕೆ ಬರೀ ಇಟ್ಕೊಂಡೇ ಇಟ್ಕೊಂಡೇ ಏನು ಆಕ್ಷನ್ ಪ್ಲಾನ್ ಇಟ್ಕೊಂಡು ಪೇಂಟ್ ಹೊಡ್ಸು ಅಂತ ಹೇಳಿದ್ದು ನಾನು ಅಷ್ಟೇ.
ನಾವು ಫೋಟೋ
ಹಾಂ,
ಕುರುಬರು
ಇದಕ್ಕೆ ಒಂದು ಇದನ್ನ ಮಾಡಕ್ಕೆ ಹೇಳಿದ್ ನಾನು, ಪ್ಲಾಟ್ಫಾರ್ಮ್ ಸುಡೋರಿಗೆ
ಅಲ್ಲಿ ಇದೆ ಇದೆ ಸರ್.
ಪ್ಲಾಟ್ಫಾರ್ಮ್ ಇದೆಯಾ?
ರೆಸ್ಟ್ ಮಾಡಲಿ, ಇದು ಸಣ್ಣ ಸರ್, ಕೆಲಸ ಸರ್.
ಬಂದು ಕೂರೋರಿಗೆ ಸುಡ್ಲಿಕ್ಕೆ ಅದು ಮಾಡಿದ್ಯಾ?
ಬ್ರಾಹ್ಮಣ ಸಮಯದಲ್ಲಿ ಒಂದು ಇದು
ಸುಡ್ಲಿಕ್ಕೆ ಭಾಳ ಜನ ಕೇಳ್ತಾರೆ, ಕೂರ್ಲಿಕ್ಕೆ ಒಂದು ಚೇರಲ್ಲ, ಇದನ್ನಾರ ಹಾಕ್ತೀವಿ ಕಟ್ಟೆನಾ?
ಬೆಂಚ್. ಹಾಕಿದ್ದು ಹಾಕಿದ್ದು ಸರ್, ಇದು ಸಿ ಸಿದು ಹಾಕಿ
ಕಟ್ಟೆ. ಹಾಂ, ಇಲ್ಲೇ ಹಾಕಿಲ್ಲ ಕಟ್ಟೆ, ಕೂರಕ್ಕೆ ಕೂರ ಕಟ್ಟೆ ಮಾಡಕ್ಕೆ ಬಂದು ಕುತ್ಕೊಂತಾರೆ.
ಹಾಕಿ
ಇಲ್ಲೇನು ಮಾಡೋದು? ಕಟ್ಟೆ ಮಾಡಿ ಕೂರಕ್ಕೆ. ಸರ್ ನಮಸ್ತೆ.
ಕಡ್ಡಾಯವಾಗಿ ಎಲ್ಲ
ಪ್ರಾವಿಷನ್ ಹಾಕೊಂಡಿದ್ದು ನೀವು ಹೇಳ್ದಂಗೆ.
ಸಣ್ಣ ಸ್ಮಾಲ್ ಜೆ ಸಿ ಬಿ ಆಮೇಲೆ ಮಳೆ ಬಂದ ತಕ್ಷಣ ಮಣ್ಣೆಲ್ಲ ಖಾಲಿ ಬಿಡುತ್ತೆ.
ಹಾಕೋ.
ಹಂಗೆ ರೋಡ್ ಹೈಟ್ ಆಗಿದೆ.
ಮೂರು ತಿಂಗಳಾಗೈತೆ ಸರ್, ಎರಡು ಮೂರು
ಸರಿ ಇದೆಯಲ್ಲ ಸರಿ.
ಎರಡೇ ತಿಂಗಳೇ.
ತಿಂಗಳಾಗೈತೆ ಸರ್. ನೀರು ಹಂಗೆ ನಿಂತ್ಕೊಂತೈತೆ ಸರ್, ಪೂರ್ತಿ ಎಲ್ಲಿ ಹೋಗಲ್ಲ ಅದು.
ನೀರ್ ಎಲ್ಲೆಲ್ಲಿ ಹೋಗೋದಿಲ್ಲ ಸರ್. ಡ್ಯಾಮ್ ನಿಂತ್ಕೊಂಡಂಗೆ ನಿಂತ್ಕೊಂತಾವೆ, ನೀರೇ ಹೋಗಲ್ಲ.
ಕೆ ಪಿ ಆರ್ ಡಿ ಬಿನಲ್ಲಿ ಆಗಿದೆ.
ಏನು
ಪಿ ಡಬ್ಲ್ಯೂ ಡಿ.
ಯಾರು ಮಾಡಿದ್ರು? ಇಲ್ಲಿಂದ ಎಲ್ಲಿವರೆಗೆ ಮಾಡಿದ್ರು?
ಸೊ ಮುಂದೆ ಎಂಡೋರಿಗೆ ಮಾಡ್ಯಾರ ಸರ್, ಎಂಡೋರಿಗೆ ಮಾಡಿದ್ದಾರೆ. ಎಲ್ಲ ರೋಡ್ ಹೊಲಸ್ ಕೆಲಸ ಮಾಡ್ಯಾರ ಸರ್, ಎಲ್ಲ ನಿಂತ್ಕೊಂತೈತಿ ನೀರು. ಮಳೆ ಬಂದ್ಬಿಟ್ರೆ ಎಲ್ಲಿ ಹೋಗೋದಲ್ಲ.
ಮೊದ್ಲಿಗೆ ಏನಿತ್ತು?
ಮೊದ್ಲಿಗೆ ಅದು ಇದು ಸರ್, ಅದು ಮಣ್ಣಿನ ರೋಡ್ ಇತ್ತು.
ತಾರ್ ರೋಡ್ ಇತ್ತು ಸರ್. ಏ tar road, tar road
tar road ಎಲ್ಲಿತ್ತು? ಅದು ಹೊಡೆದಾಕಿಲ್ಲ ಯಾವಾಗಲೇ.
ಹೊಡ್ದಾಕಿ ಭಾಳ ದಿವಸ ಆಯ್ತು.
ಇವು ಮಾಡಿದ್ರಲ್ಲ, ಲೆಟ್ರಿನ್ ಇವು ಮಾಡಿದ್ರಲ್ಲ ಸರ್, ಅದು ಅದು ತೆಗೆದ್ಬಿಟ್ಟಿದ್ರು
ಚೇಂಬರ್ ಮಾಡ್ದಾಗ ಹೊಡ್ದು.
U G D work ಮಾಡಿದ್ರಲ್ಲ ಸರ್.
ಎಲ್ಲ. ಒಟ್ಟು ಕೆಲಸನೇ ಸರಿ ಮಾಡಲ್ಲ ಸರ್ ಇಲ್ಲಿ ರಾಜೀವ್ ಗಾಂಧಿ ನಗರದಾಗ. ಏನೋ ಯಾವ ಬಂದ್ರೆ ಯೋಜನೆಗಳು ಬಂದ್ರೆ ಆ ರೀತಿ ಮಾಡ್ತಾರೆ ಇಲ್ಲಿ.
ಏ ಹೊರ್ತಿಗಲ್ರಿ
ನೀವು ಈ ಏರಿಯಾದಲ್ಲಿ ಬಂದು ಎಷ್ಟು ದಿನ ಆಯ್ತು?
ಏನು ಸರ್?
ಈ ಏರಿಯಾದಲ್ಲಿ ಬಂದು ಎಷ್ಟು ದಿನ ಆಯ್ತು?
ನಾವು ಬಂದು ಸರ್ ಇದು ಸ್ಟಾರ್ಟ್ ಆದಾಗ ಬಂದ್ವಿ ಸರ್, ಎರಡು ಸಾವಿರದ ಮೂರಾಗ ಬಂದ್ವಿ ಸರ್.
ತೋರ್ಸೋಣ.
ಈಗ ಮಾಡಿ ಮೂರು ತಿಂಗಳು ಮಾಡಿ
ಒಂದು ಮೂರು ತಿಂಗಳಾಗೈತೆ ನೋಡಿ ಸರ್, ಏನು ಇದಿಲ್ಲ ಸರ್ ಇಲ್ಲಿ.
ಎರಡು ತಿಂಗಳಾಯ್ತು ಸರ್ ಅಷ್ಟೇ, ಮೂರು ತಿಂಗಳು ಸತಿ ಇಲ್ಲ.
ಹ್ಞೂ, ಎರಡು ತಿಂಗಳಾಯ್ತು ಸರ್.
ಮಳೆ ಬಂದಾಗ. ಹೌದು, ಮಳೆ ಬಂದಾಗ.
ನೋಡಿ, ಇದೇ ನೋಟ್ ಮಾಡ್ಕೊಂಡ್ರಲ್ಲ, ಕೇಳೋಣ ಯಾವ ಯಾರು ಮಾಡಿದಾರೆ ಇಲ್ಲಿ?
P W D
P W D Z ಪಿನ ಮಾಡಿ
P W D P W D sir.
ಯಾರಿದ್ರು ಹೇಳಿ.
ಎಲ್ಲ ಕೂಲಿ ಕಾರ್ಮಿಕರು ಸರ್, ಎಲ್ಲ ವ್ಯಾಪಾರಸ್ಥರು, ಅವ್ರಿವರು ಕೂಲಿ ಕಾರ್ಮಿಕರು
ಕೂಲಿ ವ್ಯಾಪಾರ ಮಾಡೋರು ಎಲ್ಲ ಸರ್. ವ್ಯಾಪಾರಸ್ಥರು ಕೂಲಿ ಮಾಡೋರು ಬರೀ ಅವೇ ಸರ್.
ಮೊದ್ಲಿಗೆಲ್ಲ ಎಲ್ಲಿದ್ರಿ ನೀವು ಇಲ್ಲಿ ಬರೋಕ್ಕಿಂತ ಮುಂಚೆ?
ಬಾಡಿಗೆ ಮನೆಗೆ ಊರಾಗಿದ್ವಿ. ಊರಾಗ ಸರ್. ಇವಾಗ ಬಾಡಿಗೆ ಸರ್ ಇರೋದು. ಬಾಡಿಗೆ ಸ್ವಂತ ಮನೆಗಳಿಲ್ಲ ಸರ್, ಬರೀ ಬಾಡಿಗೆ ಮನೆಗೆ ಸರ್.
ಸ್ವಲ್ಪ ಹಿಂದೆ.
ಕೆಲ್ಸಕ್ಕೆ ಹೋಗ್ತೀವಿ.
ಅಲ್ಲ, ನೀವು ಹಳ್ಳಿ ಬಿಟ್ಟು ಬಂದಿರೋರ ಅಥವಾ ಇಲ್ಲೇ ಇರೋ?
ಲೋಕಲ್ ಅವ್ರಿಗೆ.
ಅಮ್ಮ ಹಳ್ಳಿ ಬಿಟ್ಟು ಬಂದಾಳ ಇಲ್ಲಿ. ಹಳ್ಳಿನಲ್ಲಿ ಹಳ್ಳಿ ಚೆನ್ನಾಗ, ಸಿಟಿ ಚೆನ್ನಾಗ?
ದುಡ್ಕ
ಈಗ ನೀರ್ ಬಿಡ್ತಾರ
ಮತ್ತೆ ಇಲ್ಲಿದ್ರು ಕೂಡ ಅವಾಗ ಟ್ಯಾಂಕ್ಲಿದ್ದ ತಂದು ಹಾಕ್ತಿದ್ವಿ ಸರ್ ನೀರು.
ತಡಿ, ಅವ್ರನ್ನ ಕೇಳೋಣ. ಇಷ್ಟ ತನಕ ನೀನ್ ಮಾತಾಡಿ, ನೀನ್ ಸುಳ್ಳು ಹೇಳ್ತೀಯ ಅಂತ ಅವ್ರು ಕೇಳ್ತಾ ಇರೋದು.
ಇಲ್ಲ ಇಲ್ಲ
ನೀರಿಗೇನ್ ತೊಂದರೆ ಇಲ್ಲ.
ಇಲ್ಲ, ನೀರಿಗೆ ಬರ್ತದೆ ಸರ್.
ಕಸದ ಲಾರಿ ಅದಕ್ಕೆ ಹಾಕ್ತೀರಾ ಅಥವಾ ರೋಡ್ಗೆ ಹಾಕ್ತೀರಾ?
ಇಲ್ಲ ಸರ್,
ಮತ್ತೆ ಆ ಚರಂಡಿಗೆ ಹಾಕಿರೋರು ಯಾರು?
ಚೀಲದಾಗ ತಲೆಗೆ ಚೀಲ ಕಸನ್ ತಂದು ಅವ್ರು ಬರೋತ್ತಿಗೆ ರಾತ್ರಿಯಿಂದ ಬೆಳಗ್ಗೆ
ಕಸದ ತುಂಬಿ ಕರೆಕ್ಟ್.
ಗಾಡಿ ಬರ್ತದೆ ಸರ್, ಗಾಡಿ
ಎಷ್ಟು ವರ್ಷ ನಿಮಗೆ?
ಇವಾಗ ಒಂಬತ್ತು ಎಪ್ಪತ್ತೆಂಟು ವರ್ಷ.
ಒಂಬತ್ತು. ನಿನ್ನ ಅಕೌಂಟಿಗೆ ದುಡ್ಡು ಯಾವ್ದು ಬರ್ತೈತಿ?
ಯಾವ್ದು ಬರೋದಿಲ್ಲ ಸರ್ ಇದು.
ಏ, ಎರಡ್ ಸಾವಿರ ಬರ್ತೈತಲ್ಲ. ಮತ್ತೆ ಇದು ವೇತನ, ವೃದ್ಧಾಪ್ಯ ವೇತನ, ವಯಸ್ಸು ಅರವತ್ತು ವರ್ಷ ಆದ್ಮೇಲೆ ನಾವು ವೃದ್ಧಾಪ್ಯ ವೇತನ ಬರ್ತದೆ.
ಅದು ಸಂಬಳ
ಹಾಂ, ಸಂಬಳ ಬರುತ್ತಲ್ಲ.
ಎಷ್ಟು ಬರ್ತೈತಿ ಅದು?
ಹನ್ನೆರಡು ನೂರು.
ಹನ್ನೆರಡು ನೂರು, ಇದು ಎರಡ್ ಸಾವಿರ.
ಹ್ಞೂ, ಮಕ್ಕಳು ಇಸ್ಕೊಂತಾರೆ.
ಎರಡು ಸಾವಿರ ಆಗಲಿ ನಿಂತೋಯ್ತಲ್ಲ ಸರ್.
ಮಕ್ಕಳು ಮತ್ತೆ ಸಣ್ಣವಾದ ಮಕ್ಕಳು ಅವ್ರಿಗೆ ಕೊಡ್ಬೇಕು. ಸಂಬಳ ಒಂದ
ಆರೋಗ್ಯ ಎಲ್ಲ ಚೆನ್ನಾಗೈತೆ.
ಕಾಲು ಒಂದ ನೋವು, ಅದನ್ನ ತೋರ್ಸ್ಕೊಳಕ್ ಒಂದು ಹನ್ನೆರಡು ನೂರು ರೂಪಾಯಿ.
ಎಲ್ಲಿ ಇಲ್ಲೇ ತೋರಿಸ್ಕೊಂತೀರಾ?
ಇಲ್ಲ, ಹೊಸಪೇಟೆ.
ಏಕೆ?
ಅಲ್ಲೇ ಹೋಗಿ ತೋರ್ಸ್ಕೊಂಡಿದ್ವಿ, ವಿನಯ ಪ್ರಸಾದ್ ಅಂತ.
ಇಲ್ಲ, ಗೌರ್ಮೆಂಟ್ ಆಸ್ಪತ್ರೆಗೆ ಬರ್ಬೇಕು.
ಹಾಂ, ಆಗಲಿಲ್ಲ, ಕಮ್ಮಿ ಆಗಲಿಲ್ಲ.
ಗೌರ್ಮೆಂಟ್ ಆಸ್ಪತ್ರೆ ಒಳ್ಳೆ ಡಾಕ್ಟರ್ ಅದಾರ ಹೊಸಪೇಟೆಗೆ, ಒಳ್ಳೆ ಡಾಕ್ಟರ್ ಇದಾರೆ ಗೌರ್ಮೆಂಟ್ ಆಸ್ಪತ್ರೆ.
ರಿಪೋರ್ಟ್ ಹೋಗ್ತೀನಿ ಅವ್ರು.
ಅಲ್ಲೇ ಹೋಗ್ಬಿಟ್ಟು ನಿಮಗೆ ದುಡ್ಡು ತೊಗೊಳಲ್ಲ, ಮತ್ತೆ ಎಲ್ಲ ಗುಳಿಗೆ ಎಲ್ಲ ಹೊ- ಉಚಿತವಾಗಿ ಕೊಡ್ತೀವಿ, ಫ್ರೀಯಾಗಿ.
ಕಡಿಮೆ ಖರ್ಚಾಗುತ್ತೆ ಅಂತ ಹೇಳ್ತಾರೆ ಸರ್.
ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ.
ಹೋಗ್ತೀವಿ.
ಈಗ ಕರೆಂಟ್ ಬಿಲ್ಲು ಫ್ರೀ, ಮತ್ತು ಅಕ್ಕಿ ಬರುತ್ತೆ.
ಅಕ್ಕಿ ಮೂರು ಕೆ ಜಿ ಬರ್ತದೆ ಸರ್.
ಅಕ್ಕಿ ಇಲ್ಲ, ಕರೆಂಟ್ ಬಿಲ್ ಇಲ್ಲ. ಹೊಸಪೇಟೆಗೆ ಹೋಗೋಕೆ ಬಸ್ ಫ್ರೀ ಇದೆ. ಮತ್ತೆ ಆರಾಮಿದೆಯಲ್ಲ, ಏನು ತೊಂದರೆ ಇಲ್ಲ.
ನನ್ನ ಮಗಳು ಅಮ್ಮ ಕರ್ಕೊಂಡು ಹೋಗ್ತಾಳೆ.
ಆಯಮ್ಮ ಕೊಡ್ತೀಯ, ಮಗು ಕೊಡ್ತೀಯ ದುಡ್ಡು?
ಮಗಗ ಮಕ್ಕಳು ಕೊಟ್ಟು, ಹೆಣ್ಮಕ್ಳು ಕೊಟ್ಟರೆ ಸುಮ್ಮನೆ ಇರ್ತಾರೆ ಗಂಡು ಮಕ್ಕಳು. ಹ್ಞೂ.
ಮತ್ತೆ ನಾಳೆ ಎಲ್ಲ ಅವರೆಲ್ಲ ಮಾಡೋದು.
ಹ್ಞೂ, ಮತ್ತೆ
ಇವ್ರು ಬಂದು ಹತ್ತು ಹೋಗ್ಬಿಡ್ತಾರೆ.
ಅದೇ ನಿಜ, ಅದೇ ನಿಜ. ಇವಾಗ ಆರಾಮಿದ್ದಿಲ್ಲ, ಎರಡು ದಿವಸ ಕರ್ಕೊಂಡ್ ಬಂದಿದ್ದೆ.
ನಿಮಗೆ ಬರುತ್ತಲ್ಲ ಎರಡು ಸಾವಿರ?
ನಾವು ಆಡಿಂಗ್ ಮಾಡಿ ಹೇಳ್ತೇವೆ ಅವ್ರ ವರ್ಷ ಏ ಗಡಗಡ ಒಯ್ರಿ ಒತ್ತಾಗೈತಂತ ಗಂಡ್ ಮಕ್ಳು ಅಯ್ಯ ಗಡಗಡ ಒಯ್ರಿ ಗಡ ಒತ್ತಾಗೈತಂತ.
ಹಾಂ.
ನಾವು ನಾವು ಆಡಿಂಗ್ ಮಾಡಿ
ಗಂಡು ಮಕ್ಕಳು ಇರ್ಬೇಕಲ್ಲಮ್ಮ, ಗಂಡು ಮಕ್ಕಳೇ ಸಾರ್ಥ ಅಂತ ಗಂಡು ಮಕ್ಕಳೇ ಇರ್ಬೇಕು, ಹೆಣ್ಣು ಮಕ್ಕಳು.
ನಿನಗೆ ಗಂಡು ಮಕ್ಳಿಲ್ವಾ?
ಗಂಡ್ ಮಕ್ಳು ಗಡಗಡ ಒತ್ತಾಗೈತಿ ಎತ್ತರ ತಡಿ ಹೆಣ್ಮಕ್ಳು ಬರ್ತಾರಂತಾರೆ. ಹೆಣ್ಮಕ್ಳಿಗೆ ಒಂದ್ ಇಟ್ ಕೊಟ್ರೆ ಆಡಿಂಗ್ ಮಾಡಿ ಹೇಳ್ತಾರ, ಗಂಡ್ ಮಕ್ಳಿಗೆ ಒಂದ್ ಸ್ವಲ್ಪ
ನಿನಗೆ ಎಷ್ಟು ಜನ ಗಂಡು ಮಕ್ಕಳು?
ಸರ್, ರೋಡ್ ಮಾಡಿ
ನೀರೇ ನಿಂದಿರ್ತಾವ ಸರ್, ಮಳೆ ಬಂದ್ರೆ ನೀರೇ ಹೋಗಲ್ಲ.
ರೋಡ್ ಮಾಡಿ ಇದು ಇಪ್ಪತ್ತು ವರ್ಷದ ಹಿಂದೆ ಮಾಡಿರೋದು.
ಇಲ್ಲ ಸರ್, ಈಗ ಮೊನ್ನೆ ಏ ಅವರೇ ಹೇಳಿ ತಡಿ, ಅವರೇ ಹೇಳಿ.
ನನಗೆ ಗೊತ್ತು, ಇದು ನೋಡಿ ಹೇಳ್ತೀನಿ ಎಷ್ಟು ದಿನದ್ದು ಅಂತ ಗೊತ್ತಿಲ್ಲ. ಹಾಂ, ಕಲರ್ ಗ್ರೀನ್ ಬಂತು ಅಂದರೆ ಭಾಳ ವರ್ಷದ ಕಲ್ಲಲ್ಲಿ ಗ್ರೀನ್ ಆಗಿದಾವೆ, ಕರೆಂಟಿನಲ್ಲಿ ಬಿದ್ದಿರೋವು ಗ್ರೀನ್ ಆಗಿದೆ ಅಂದರೆ ಭಾಳ ದಿವಸ ಸುಳ್ಳು ಹೇಳ್ಬಾರ್ದು, ಕ್ಲೀನ್ ಮಾಡಬೇಕು, ಇಲ್ಲಿದ್ರೆ ಮನೆ ಕಳಿಸ್ತಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.